ಸ್ನೇಹಿತರೆ, ಅನಿಕೇತನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ಮೆಕ್ಸಿಕನ್ ಕಥೆಗಾರ GL Fuentes ಅವರ Letter to God, ದೇವರಿಗೊಂದು ಪತ್ರ. ಬೆಟ್ಟದ ತಪ್ಪಲಿನಲ್ಲಿ ಒಂದು ಮನೆ. ಮನೆ ಎಂದರೆ ಅಲ್ಲಿ ಊರಿಗೊಂದೇ ಮನೆ. ಮನೆಯ ಪಕ್ಕದಲ್ಲಿದ್ದ ದಿಬ್ಬವನ್ನು ಹತ್ತಿ ನಿಂತರೆ ಸಣ್ಣ ಹೊಳೆಯೊಂದು ಕಾಣುವುದು. ಹೊಳೆಗೆ ಒರಗಿಕೊಂಡಂತೆಯೇ ವಿಶಾಲವಾದ ಜೋಳದ ತೆನೆಗಳ ಗದ್ದೆ. ಆ ಭೂಮಿ ಯಾವಾಗಲೂ ಒಳ್ಳೆಯ ಫಸಲನ್ನೇ ಕೊಡುತ್ತಿದ್ದಂತಹ ನೆಲ. ಆತನ ಹೆಸರು ಲೆಂಚೋ. ಆ ಸಂಜೆ ದಿಬ್ಬದ ಮೇಲೆ ನಿಂತು ತನ್ನ ಜಮೀನನ್ನು ಆಕರ್ಷಕ ಕಣ್ಣುಗಳಿಂದ ನೋಡುತ್ತಾ ಇದ್ದ. ಅವನೇನು ಈಗಿನ ಕಾಲದ ರೈತನಲ್ಲ. ವರ್ಷಗಳಿಂದ ಪಳಗಿದ್ದ ಅವನಿಗೆ ಇನ್ನು ಈ ಬೆಳೆಗೆ ಬೇಕಾಗಿರುವುದು ಒಂದು ಮಳೆಯಷ್ಟೆ. ಮಳೆ ಏತಕ್ಕೆ, ಒಂದು ಸಣ್ಣ ತುಂತುರಾದರೂ ಸಾಕು ಎನಿಸಿತು. ಅವನು ಅಂದು ಬೆಳಿಗ್ಗೆಯಿಂದ ಗಮನಿಸಿದ್ದಂತೆ ಮೋಡಗಳು ಈಶಾನ್ಯದ ಮೂಲೆಯಲ್ಲಿ ಕೂಡಿದರೆ ಮಳೆ ಬಂದೇ ಬರುತ್ತದೆ. ಮನೆಯ ಮುಂದೆ ಕುಳಿತು ಏನೋ ಕೆಲಸ ಮಾಡುತ್ತಿದ್ದ ತನ್ನ ಹೆಂಡತಿಗೆ ಹೇಳಿದ, ಇವತ್ತು ಮಳೆ ಬಂದೇ ಬರುತ್ತೆ ಅನಿಸುತ್ತೆ. ಹೆಂಡತಿ ತಲೆ ಎತ್ತಿ, ಏನೋ ದೇವರ ದಯೆ ಎಂದಳು. ಮತ್ತೆ ಎಲ್ಲರೂ ಊಟಕ್ಕೆ ಬನ್ನಿ ಎಂದು ಕೂಗಿದಳು. ಅತ್ತ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ದೊಡ್ಡ ಮಗ, ಇತ್ತ ದಿಬ್ಬದ ಮೇಲೆ ಆಟವಾಡುತ್ತಿದ್ದ ಚಿಕ್ಕ ಮಗ, ಜೊತೆಗೆ ಲೆಂಚೋ, ಮೂವರು ಬಂದು ಊಟಕ್ಕೆ ಕುಳಿತರು. ಅವರ ಊಟ ಇನ್ನೇನು ಆರಂಭವಾಗುವುದರಲ್ಲೇ ಇತ್ತು. ಲೆಂಚೋ ಹೇಳಿದ್ದ ಭವಿಷ್ಯವಾಣಿ ನಿಜವಾಗಿತ್ತು. ನಿಧಾನವಾಗಿ ಮಳೆ ಸುರಿಯಲಾರಂಭಿಸಿತು. ಊಟ ಮಾಡುತ್ತಿದ್ದವರ ಕಣ್ಣುಗಳು ಅರಳಿದವು. ಲೆಂಚೋ ತುಂತುರು ಮಳೆಯ ನಿನಾದವನ್ನು ಆಲಿಸುತ್ತಲೇ ಊಟ ಮುಂದುವರೆಸಿದ. ಮಕ್ಕಳಿಗೆ ಹೇಳಿದ, ಇವು ಮಳೆಯ ಹನಿಗಳಲ್ಲ, ಒಂದೊಂದು ಹನಿಯೂ ಒಂದೊಂದು ಆಣೆ ನಾಣ್ಯ. ಚಿಕ್ಕ ಹನಿಗಳು 5ರ ನಾಣ್ಯ, ದೊಡ್ಡ ಹನಿಗಳು 10ರ ನಾಣ್ಯ. ಊಟ ಮುಂದುವರಿಯಿತು. ಸ್ವಲ್ಪ ಹೊತ್ತಿನ ನಂತರ ಇಷ್ಟು ಮಳೆ ಸಾಕಾಗಿತ್ತು ಎಂದು ಮನಸ್ಸಿನಲ್ಲೇ ಅಂದುಕೊಂಡ. ಮೂವರು ಅಂದು ಸಮಾಧಾನವಾಗಿ ಊಟ ಮುಗಿಸಿದ್ದರು. ಊಟ ಮುಗಿದಿತ್ತು, ಮಳೆಯಂತೂ ಮುಗಿದಿರಲಿಲ್ಲ. ಈಗ ಮಳೆಯ ಜೊತೆ ಆಲಿಕಲ್ಲುಗಳೂ ಬೀಳಲಾರಂಭಿಸಿದವು. ಏನನ್ನೋ ನೆನಪು ಮಾಡಿಕೊಂಡ ರೈತ ಕೊಟ್ಟಿಗೆ ಬಳಿ ಓಡಿ ಹೋಗಿ ತನ್ನ ಕೆಲಸ ಮುಗಿಸಿ ವಾಪಸ್ ಮನೆಗೆ ಓಡಿ ಬಂದ. ಅದೇನು ಆಲಿಕಲ್ಲುಗಳು, ಒಂದೊಂದು ಎಷ್ಟೆಷ್ಟು ದಪ್ಪ! ನನ್ನ ಜೀವಮಾನದಲ್ಲಿ ಇಂಥ ಮಳೆಯನ್ನು ನೋಡಿಲ್ಲ. ಮನೆಯವರೆಲ್ಲ ಇಣುಕಿ ನೋಡುತ್ತಿದ್ದಂತೆಯೇ ಮಳೆಯ ಅಬ್ಬರ ಜಾಸ್ತಿಯಾಯಿತು. ಗುಡುಗು ಮಿಂಚುಗಳು ಹೆಚ್ಚಾದವು. ಮಳೆಯ ಅಬ್ಬರಕ್ಕೆ ಹೊರಗಿನದು ಏನೂ ಕಾಣುತ್ತಿರಲಿಲ್ಲ. ಲೆಂಚೋ ಮನಸ್ಸಿನಲ್ಲೇ ಅಂದುಕೊಂಡ, ದೇವರು ಹೀಗೇಕೆ ಮಾಡುತ್ತಿದ್ದಾನೆ? ಈ ಮಳೆ ಒಳ್ಳೆಯದಲ್ಲ.
ಸಮಯ ಕಳೆಯುತ್ತಾ ಹೋಯಿತು. ನಿಮಿಷ ಗಂಟೆಗಳು ಸರಿದವು. ಮಳೆ ಮಾತ್ರ ನಿಲ್ಲಲಿಲ್ಲ. ಮನೆಯವರೆಲ್ಲರೂ ಯಾವಾಗ ಮಲಗಿದರು ಎನ್ನುವುದೇ ಅವರಿಗೆ ನೆನಪಿಲ್ಲ. ಬೆಳಿಗ್ಗೆ ಎದ್ದವನೇ ಲೆಂಚೋ ದಿಬ್ಬದ ಮೇಲೆ ನಿಂತು ತನ್ನ ಜಮೀನನ್ನು ನೋಡುತ್ತಿದ್ದಾನೆ. ಬೆಳೆಯ ಕುರುಹೇ ಇಲ್ಲದಂತೆ ಆಲಿಕಲ್ಲುಗಳಿಂದ ತುಂಬಿ ಹೋಗಿದೆ. ಅಲ್ಲಿ ಕಾಲಿಡಲೂ ಜಾಗವಿಲ್ಲದಷ್ಟು ನೀರು. ಲೆಂಚೋನ ಆತ್ಮ ದುಃಖದಲ್ಲಿ ಮುಳುಗಿ ಹೋಯಿತು. ರೋಗ ಕೀಟ ಯಾವುದೇ ಆಗಿದ್ದರೂ ಹೀಗೆ ಎಲ್ಲವೂ ನಾಶವಾಗುತ್ತಿರಲಿಲ್ಲ. ಸ್ವಲ್ಪವಾದರೂ ಉಳಿಯುತ್ತಿತ್ತೇನೋ. ಈ ಹಾಳು ಆಲಿಕಲ್ಲು ಮಳೆ ಒಂದು ಕಾಳನ್ನು ಬಿಡದ ಹಾಗೆ ನೆಲಸಮ ಮಾಡಿದೆ. ದೇವರು ಎಂಥ ಕೆಲಸ ಮಾಡಿಬಿಟ್ಟ. ರೈತನಿಗೆ ಕಣ್ಣೀರು ಸಹ ಬರಲಾರದಷ್ಟು ದುಃಖವಾಗಿತ್ತು. ಇನ್ನು ನಮಗಾರುಗತಿ? ಇಡೀ ವರ್ಷ ನಮ್ಮ ಹೊಟ್ಟೆಪಾಡಿನ ಕಥೆ ಏನು? ನನ್ನ ಮಕ್ಕಳೆಲ್ಲ ಹಸಿವಿನಿಂದ ಬಳಲಬೇಕೇ ಎಂದು ಚಿಂತಿಸುತ್ತಾ ನಿಂತ. ಮನೆಗೆ ಬಂದವನೇ ಹೆಂಡತಿಯ ಜೊತೆ ಅದೇ ನೋವಿನಿಂದ ನಮ್ಮ ಕೆಲಸವೆಲ್ಲ ವ್ಯರ್ಥವಾಯಿತು ಎಂದ. ಹುಟ್ಟಿಸಿದ ಯಾರನ್ನೂ ದೇವರು ಹಸಿವಿನಿಂದ ಇಡಲಾರ. ಮನಸ್ಸಿನಲ್ಲಿ ಭರವಸೆ ಇದ್ದರೆ ಅವನು ಸಹಾಯ ಮಾಡಿಯೇ ಮಾಡುತ್ತಾನೆ ಎಂದಳು ಹೆಂಡತಿ. ಹೌದು, ಇನ್ನೇನಿದ್ರೂ ದೇವರೇ ಸಹಾಯ ಮಾಡಬೇಕು. ಆ ರಾತ್ರಿ ಮಲಗಿರುವಾಗಲೂ ಲೆಂಚೋ ದೇವರು ಏಕೆ ಹೀಗೆ ಮಾಡಿದ ಎಂದು ಯೋಚಿಸುತ್ತಲೇ ಇದ್ದ. ನಾನು ನನ್ನ ಕಷ್ಟವನ್ನು ದೇವರಿಗೆ ಬರೆದು ತಿಳಿಸಬೇಕು. ಕೇಳಿಕೊಂಡ ಯಾರಿಗೂ ದೇವರು ಇಲ್ಲ ಎನ್ನಲಾರ. ಇದು ಲೆಂಚೋ ಹುಡುಗನಾಗಿದ್ದಾಗಿಂದಲೂ ನಂಬಿಕೊಂಡು ಬಂದಿದ್ದ ಮಾತು. ಹೌದು, ನನ್ನ ದೇವರಿಗೆ ನನ್ನ ಕಷ್ಟವನ್ನೆಲ್ಲ ತಿಳಿಸುತ್ತೇನೆ ಎಂದುಕೊಂಡು ಹಾಗೇ ಮಲಗಿದ. ಲೆಂಚೋ ರೈತನಿರಬಹುದು, ಅವನಿಗೆ ಬರೆಯುವುದೂ ಗೊತ್ತಿತ್ತು. ಮರುದಿನ ಬೆಳಿಗ್ಗೆ ಎದ್ದವನೇ ಒಂದು ಕಾಗದವನ್ನು ತೆಗೆದುಕೊಂಡು ಒಂದು ಪತ್ರವನ್ನು ಬರೆದ. ಆ ಪತ್ರವನ್ನು ಒಂದು ಲಕೋಟೆಯಲ್ಲಿ ಮಡಚಿ ಸಾವಧಾನವಾಗಿ ಪಟ್ಟಣದ ಬಳಿ ಇದ್ದ ಪೋಸ್ಟ್ ಆಫೀಸ್ನ ಕಡೆಗೆ ನಡೆದ. ಪೋಸ್ಟ್ ಆಫೀಸನ್ನು ಸಮೀಪಿಸುತ್ತಿದ್ದಂತೆ ಮತ್ತೊಮ್ಮೆ ಪತ್ರವನ್ನು ಮತ್ತು ಅದರ ಮೇಲೆ ದೇವರಿಗೆ ಎಂದು ಬರೆದಿರುವ ವಿಳಾಸವನ್ನು ಖಚಿತಪಡಿಸಿಕೊಂಡು ಡಬ್ಬಿಯೊಳಗೆ ಹಾಕಿದ. ಮನಸ್ಸು ಹಗುರವಾಯಿತು. ಮನೆ ಕಡೆ ನಡೆದ. ಇತ್ತ ಪೋಸ್ಟ್ ಆಫೀಸ್ನ ಸಿಬ್ಬಂದಿ ಪತ್ರಗಳನ್ನು ವಿಂಗಡಣೆ ಮಾಡುತ್ತಿದ್ದಾಗ ವಿಳಾಸದ ಜಾಗದಲ್ಲಿ ದೇವರಿಗೆ ಎಂದು ಬರೆದಿದ್ದ ಒಂದು ಪತ್ರ ಕಾಣಿಸಿತು. ಒಂದು ಕ್ಷಣ ವಿಡಂಬನೆಯಿಂದ ನಕ್ಕ ಆ ಹುಡುಗ ಆ ಪತ್ರವನ್ನು ಪೋಸ್ಟ್ ಮಾಸ್ಟರ್ಗೆ ತೋರಿಸಿದ. ಪೋಸ್ಟ್ ಮಾಸ್ಟರ್ಗೂ ಸಹ ವಿಚಿತ್ರ ಎನಿಸಿ ನಗು ಬಂತು. ತನ್ನ ಜೀವಮಾನದಲ್ಲೇ ಇಂತಹ ಅನುಭವ ಅವನಿಗಾಗಿರಲಿಲ್ಲ. ಆ ಪತ್ರದಲ್ಲಿ ಏನಿರಬಹುದು ಎನ್ನುವ ಕುತೂಹಲವೂ ಹೆಚ್ಚಾಯಿತು.
ಎಲ್ಲ ಸಿಬ್ಬಂದಿಗಳು ಸಹ ಜೊತೆಯಲ್ಲಿ ಸೇರಿದರು. ಪೋಸ್ಟ್ ಮಾಸ್ಟರ್ ಆ ಪತ್ರವನ್ನು ತೆಗೆದು ಓದಲಾರಂಭಿಸಿದ. ಪತ್ರ ಹೀಗಿತ್ತು: ಪ್ರೀತಿಯ ದೇವರಿಗೆ, ನಾನು ಕೇಳಿದಂತೆ ನೀನು ಮಳೆಯನ್ನೇನೋ ಕೊಟ್ಟೆ, ಆದರೆ ಆ ಮಳೆಯಿಂದೇ ಇಂದು ನನ್ನ ಬೆಳೆಯೆಲ್ಲ ಹಾಳಾಗಿದೆ. ಇನ್ನು ನೀನು ಸಹಾಯ ಮಾಡದೆ ಹೋದರೆ ನನಗೆ ಮತ್ತು ನನ್ನ ಮಕ್ಕಳಿಗೆ ಈ ವರ್ಷವೆಲ್ಲ ಊಟಕ್ಕೆ ಗತಿಯಿಲ್ಲ. ಹಾಗಾಗಿ ದಯವಿಟ್ಟು ನಮಗೆ 100 ನಾಣ್ಯಗಳನ್ನು ಕಳುಹಿಸಿಕೊಡು. ಇಂತಿ ನಿನ್ನನ್ನೇ ನಂಬಿರುವ ನಿನ್ನ ಸೇವಕ ಲೆಂಚೋ. ಪತ್ರ ಓದಿದವರ ಮುಖ ಗಂಭೀರವಾಗಿತ್ತು. ಇದೆಂಥ ಪತ್ರ, ಇದನ್ನು ತಲುಪಿಸುವುದಾದರೂ ಎಲ್ಲಿಗೆ ಎನ್ನುವ ಚರ್ಚೆ ಶುರುವಾಯಿತು. ಸ್ವಲ್ಪ ಹೊತ್ತಿನ ಮಾತುಕತೆಯ ನಂತರ ಅವರೆಲ್ಲ ಒಪ್ಪಿದ್ದೇನೆಂದರೆ, ಪಾಪ ಆ ರೈತ ದೇವರ ಮೇಲೆ ಅಷ್ಟೊಂದು ನಂಬಿಕೆಯಿಂದ ಈ ಪತ್ರವನ್ನು ಬರೆದಿದ್ದಾನೆ, ಅವನನ್ನು ನಿರಾಶೆಪಡಿಸುವುದಾದರೂ ಹೇಗೆ? ಹಾಗೆಂದು ಪೋಸ್ಟ್ ಆಫೀಸ್ನ ಸಿಬ್ಬಂದಿಗಳು ಹಣವಂತರೇನೂ ಆಗಿರಲಿಲ್ಲ. ಆದರೂ ಈ ಮುಗ್ಧನಿಗೆ ಸಹಾಯ ಮಾಡದೇ ಇರಲು ಮನಸ್ಸಾಗಲಿಲ್ಲ. ಎಲ್ಲರೂ ತಮ್ಮ ತಮ್ಮಲ್ಲೇ ಮಾತಾಡಿಕೊಂಡು ಹಾಗೋ ಹೀಗೋ ಮಾಡಿ ಸುಮಾರು 70 ನಾಣ್ಯಗಳನ್ನು ಕೂಡಿ ಹಾಕಿದರು. ಅದನ್ನು ಒಂದು ಲಕೋಟೆಯಲ್ಲಿಟ್ಟು ಆತನ ಹೆಸರನ್ನು ಬರೆದು ಅವನು ಬರುವುದನ್ನೇ ಕಾಯ್ದರು. 3 ದಿನಗಳ ನಂತರ ಮತ್ತೆ ಬಂದ ರೈತ ಲೆಂಚೋ. ನೇರವಾಗಿ ಪೋಸ್ಟ್ ಆಫೀಸ್ನ ಕಿಟಕಿಯ ಬಳಿ ಬಂದವನೇ, ನನ್ನ ಹೆಸರಿಗೆ ಏನಾದರೂ ಲಕೋಟೆ ಬಂದಿದೆಯೇ ಎಂದು ಕೇಳಿದ. ಸಿಬ್ಬಂದಿ ಸಾಧಾರಣವಾಗಿ ಯಾವ ಆಶ್ಚರ್ಯವನ್ನೂ ವ್ಯಕ್ತಪಡಿಸದೆ ಲಕೋಟೆಯೊಂದನ್ನು ತೆಗೆದು ರೈತನ ಕೈಗಿತ್ತ. ರೈತನ ಮುಖ ಪರಮಾಶ್ಚರ್ಯದಿಂದ ಅರಳಿತು. ಅದನ್ನು ಕಂಡ ಪೊಲೀಸ್ ಸಿಬ್ಬಂದಿಗಳಿಗೂ ಎಂಥದೋ ಸಮಾಧಾನ. ಲಕೋಟೆಯನ್ನು ತೆಗೆದುಕೊಂಡು ಒಂದು ಮೂಲೆಗೆ ಹೋದ ರೈತ ನಿಧಾನವಾಗಿ ಅದನ್ನು ಬಿಚ್ಚಿ ನೋಡಿ ನಾಣ್ಯಗಳನ್ನು ಎಣಿಸತೊಡಗಿದ. ನಾಣ್ಯಗಳನ್ನು ಎಣಿಸುತ್ತಾ ಬಂದಂತೆ ಅವನ ಮುಖ ತುಸು ಮುನಿಸಿನಿಂದ ಗಡುಸಾಯಿತು. ಮತ್ತೆ ಪೋಸ್ಟ್ ಆಫೀಸ್ನ ಕಿಟಕಿಯ ಬಳಿ ಬಂದವನೇ ಒಂದು ಪತ್ರವನ್ನು ಕೇಳಿ ಪಡೆದು ಅಲ್ಲೇ ನಿಂತು 3-4 ಸಾಲು ಬರೆದು ಪತ್ರವನ್ನು ಮುಚ್ಚಿ ಅಂಟಿಸಿ ಮತ್ತೆ ಪೋಸ್ಟ್ ಆಫೀಸ್ನ ಡಬ್ಬದೊಳಗೆ ಹಾಕಿ ಗಂಟು ಹಾಕಿದ ಮುಖದೊಂದಿಗೆ ಬಿರುಸಾಗಿ ನಡೆದು ಮನೆಯ ಕಡೆ ಹೊರಟ. ಇತ್ತ ಆತ ದೂರ ಹೋಗುವುದನ್ನೇ ಕಾಯುತ್ತಿದ್ದ ಪೋಸ್ಟ್ ಆಫೀಸ್ನ ಸಿಬ್ಬಂದಿಗಳು ತಕ್ಷಣವೇ ಅವನು ಬರೆದಿರುವ ಪತ್ರವನ್ನು ತೆಗೆದುಕೊಂಡು ಈ ಬಾರಿ ಇನ್ನೂ ಹೆಚ್ಚು ಕುತೂಹಲದಿಂದ ತೆರೆದು ನೋಡಿದರು. ಪತ್ರ ಹೀಗಿತ್ತು: ಪ್ರೀತಿಯ ದೇವರೇ, ನೀನು ನನ್ನ ನಂಬಿಕೆಯನ್ನು ಹುಸಿಗೊಳಿಸಲಿಲ್ಲ, ನನ್ನ ಸಹಾಯಕ್ಕೆ ಬಂದಿದ್ದೀಯೆ. ಆದರೆ ಇಲ್ಲಿ ಒಂದು ಸಣ್ಣ ತಪ್ಪಾಗಿದೆ. ನಾನು ನಿನಗೆ 100 ನಾಣ್ಯಗಳನ್ನು ಕಳುಹಿಸಲು ಕೇಳಿಕೊಂಡಿದ್ದೆ. ಆದರೆ ನೋಡು, ನನಗೆ ತಲುಪಿರುವುದು ಕೇವಲ 70 ನಾಣ್ಯಗಳು. ನನಗೆ ಚೆನ್ನಾಗಿ ಗೊತ್ತು, ನೀನು ಮಾತಿಗೆ ತಪ್ಪುವವನಲ್ಲ. ಮಿಕ್ಕ 30 ನಾಣ್ಯಗಳನ್ನು ಆದಷ್ಟು ಬೇಗ ದಯವಿಟ್ಟು ಕಳುಹಿಸಿಕೊಡು. ಆದರೆ ಈ ಬಾರಿ ನಾಣ್ಯಗಳನ್ನು ಕಳುಹಿಸಬೇಕಾದರೆ ಈ ಪೋಸ್ಟ್ ಆಫೀಸ್ನ ಮೂಲಕ ದಯವಿಟ್ಟು ಕಳುಹಿಸಬೇಡ.
ಇವರು ನೀನು ಹಿಂದೆ ಕಳುಹಿಸಿದ್ದ 100 ನಾಣ್ಯಗಳಲ್ಲಿ 30 ನಾಣ್ಯಗಳನ್ನು ಕದ್ದು ಬಿಟ್ಟಿದ್ದಾರೆ. ಈ ಪೋಸ್ಟ್ ಆಫೀಸ್ನಲ್ಲಿ ಇರುವವರು ಒಂದು ಕಳ್ಳರ ಗುಂಪು. ಇಂತಿ ನಿಮ್ಮ ಸೇವಕ ಲೆಂಚೋ. ಸ್ನೇಹಿತರೆ, ಇದಾಗಿತ್ತು ಮೆಕ್ಸಿಕನ್ ಕಥೆಗಾರ GL Fuentes ಅವರ Letter to God. ನಾನು ವಿಜಯ್ ಹನಕೆರೆ. ನಮಸ್ಕಾರ.